ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ನಾವು ಲಾಸ್ಟ್ 2 ಡೇಸ್ದು ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡ್ತೀವಿ. ಓಕೆ, ಲಾಸ್ಟ್ 2 ಡೇಸ್ದು ಫಾರ್ ಎಕ್ಸಾಂಪಲ್ ನಾವಿಲ್ಲಿ ನೋಡ್ತೀವಿ ವಿಕ್ರಮ್ 3201 ಅಂತಕ್ಕಂಥದ್ದು ಮೈಕ್ರೋ ಪ್ರೊಸೆಸರ್ ನೋಡ್ತೀವಿ. ನಾವು ಇದಕ್ಕೆ ಡೈರೆಕ್ಟ್ ಏನಂತ ಕರಿತೀವಿ, ಚಿಪ್ ಅಂತ ಕೂಡ ಕರಿತೀವಿ, ಸೆಮಿ ಕಂಡಕ್ಟರ್ ಚಿಪ್ ಅಂತ ಕರಿತೀವಿ. ಓಕೆ, ಇದು ಯಾವ ಇದ್ರ ಅಪ್ಲಿಕೇಶನ್ಸ್ ನೋಡ್ತೀವಿ, ಇಲ್ಲಿ ಯೂಸೇಜ್ ನೋಡ್ತೀವಿ. ನೆಕ್ಸ್ಟ್ ಇದನ್ನ ಯಾರು ಬಿಲ್ಡ್ ಮಾಡಿದ್ದಾರೆ ಇದನ್ನ ನೋಡ್ತೀವಿ ಇಲ್ಲಿ. Okay, next Bharat initiative exercise Maitri ನೋಡ್ತೀವಿ, ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡು ಇದ್ರ ವೇರಿಯಸ್ ಇನಿಷಿಯೇಟಿವ್ ನೋಡ್ತೀವಿ, ಇದು ಯಾವ ಥರ ಹೆಲ್ಪ್ ಆಗುತ್ತೆ ಕೋಕೋನಟ್ ಡೆವಲಪ್ಮೆಂಟ್ ಇನ್ ಇಂಡಿಯಾದಲ್ಲಿ. Okay, next foreigners tribunal. So foreigners act 1946 ಇಲ್ಲಿ ಡಿಸ್ಕಸ್ ಮಾಡ್ತೀವಿ. ನೆಕ್ಸ್ಟು ಇದು ಈಗ ಕರೆಂಟ್ಲಿ ಯಾವ ಸ್ಟೇಟಲ್ಲಿ ಆಕ್ಟಿವ್ ಆಗಿದೆ ಇದನ್ನ ನೋಡ್ತೀವಿ ಇಲ್ಲಿ. ಓಕೆ, ನೆಕ್ಸ್ಟು ಜೆರೋಸೈಟ್ ಬರುತ್ತೆ, ಈ ಒಂದು ಮಿನರಲ್ ಇದು. ಸೊ ಈ ಮಿನರಲ್ನ ಸ್ಟಡಿ ಮಾಡೋದ್ರಿಂದ ನಮಗೇನು ಹೆಲ್ಪ್ ಆಗುತ್ತೆ. ಓಕೆ, ಇತ್ತೀಚೆಗೆ ಇದನ್ನ ಗುಜರಾತಲ್ಲಿ ಸ್ಟಡಿ ಮಾಡಿದ್ದಾರೆ ಈ ಒಂದು ಮಿನರಲ್, ಜೆರೋಸೈಟ್ ಅಂತಕ್ಕಂಥದ್ದು ಮಿನರಲ್. ಓಕೆ, ನೆಕ್ಸ್ಟ್ ನಾವು ಇಲ್ಲಿ ಏನು ನೋಡ್ತೀವಿ, ವೇರಿಯಸ್ ಶಾರ್ಟ್ ನ್ಯೂಸ್ ನೋಡ್ತೀವಿ. ಶಾರ್ಟ್ ನ್ಯೂಸ್ ಎಲ್ಲ ನೋಡ್ತೀವಿ. ಯುನಿಕ್ ಡಿಸೇಬಲ್ ID ನೋಡ್ತೀವಿ, ಯುನಿಕ್ ಡಿಸೇಬಲ್ ID ನೋಡ್ತೀವಿ. ಅದ್ರ ಜೊತೆಗೆ ಸೋಲಾರ್ ಆರ್ಬಿಟರ್ ಮಿಷನ್ ಬಗ್ಗೆ ಸ್ಟಡಿ ಮಾಡ್ತೀವಿ, ಇಲ್ಲಿ ನಾವು ನೋಡ್ತೀವಿ. ನೆಕ್ಸ್ಟು ನಾವು ಇದ್ರ ಬಗ್ಗೆ ನೋಡ್ತೀವಿ ಅಂತಂದರೆ ಕರಮ್ ಪೂಜಾ ಅದ್ರ ಬಗ್ಗೆ ನೋಡ್ತೀವಿ. ಕರಮ್ ಪೂಜಾ ಅಂತ ಒಂದು ಫೆಸ್ಟಿವಲ್. ಓಕೆ, ನೆಕ್ಸ್ಟು ಒಂದು ಸ್ಪೈವೇರು, ಗ್ರಾಫೈಟ್ ಸ್ಪೈವೇರ್ ಬರುತ್ತೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ ಓಕೆ ಇಲ್ಲಿ ಇವು ಕೆಲವೊಂದಿಷ್ಟು ಶಾರ್ಟ್ ನ್ಯೂಸು, ಅದ್ರ ಜೊತೆಗೆ ಇವು ಕೆಲವೊಂದಿಷ್ಟು MCQ. Okay, let start the discussion. The first concept, Vikram 3201. Vikram 3201 microprocessor is significant because Vikram 3201 microprocessor ಮಹತ್ವದಾಗಿದೆ ಏಕೆಂದರೆ ಅಂತ ಕೊಟ್ಟಿದ್ದಾರೆ. ಓಕೆ, ಡೈರೆಕ್ಟಾಗಿ ಆನ್ಸರ್ ಹೇಳ್ತೀನಿ. ಏನಂತಂದ್ರೆ it is India's first fully indigenous 32-bit microprocessor for rockets and satellites. ಇದು ರಾಕೆಟ್ಗಳು ಮತ್ತು ಉಪಗ್ರಹಗಳಿಗಾಗಿ ಭಾರತದ ಮೊದಲ ಸಂಪೂರ್ಣ ಸ್ಥಳೀಯ 32-ಬಿಟ್ ಮೈಕ್ರೋ ಪ್ರೊಸೆಸರ್ ಆಗಿದೆ. ಓಕೆ, ಆಲ್ರೆಡಿ ಇದರಲ್ಲಿ ನಮಗೆ ಯೂಸೇಜ್ ಎಲ್ಲಿ ಅಪ್ಲಿಕೇಶನ್ಸ್ ಗೊತ್ತಾಯಿತು. Okay, so next what is it ಅಂತ ಕೇಳಿದ್ದಾರೆ. India's first indigenous 32-bit microprocessor. So indigenous ಅಂದರೆ ಸ್ಥಳೀಯ ನಿರ್ಮಾಣ, ಸ್ಥಳೀಯವಾಗಿ ನಿರ್ಮಾಣ ಮಾಡಿದ್ದಾರೆ ಇಂಡಿಜಿನಸ್. ಓಕೆ, ಯಾರು ಡೆವಲಪ್ ಯಾರು ಮಾಡಿದ್ದಾರೆ ಇಲ್ಲಿ ಕೊಟ್ಟಿದ್ದಾರೆ, ವಿಕ್ರಮ್ ಸಾರಾಭಾಯಿ ಸ್ಪೇಸ್ ಸೆಂಟರ್, ಇಸ್ರೋ, ಇವರು ಇದನ್ನ ಡೆವಲಪ್ ಮಾಡಿದ್ದಾರೆ. ಇಸ್ರೋ ಡೆವಲಪ್ ಮಾಡಿದೆ, ISRO, Vikram Sarabhai space centre. Okay, ಇದ್ರದ್ದು ವಿಕ್ರಮ್ದು ಅಪ್ಲಿಕೇಶನ್ಸ್ ನೋಡ್ತೀವಿ. ಅಪ್ಲಿಕೇಶನ್ಸ್ ಎಲ್ಲಿ, ರಾಕೆಟ್ಸ್ ಅಲ್ಲಿ, ನೆಕ್ಸ್ಟ್ ಸ್ಯಾಟಲೈಟ್ಸ್ ಅಲ್ಲಿ ಇದರ ಅಪ್ಲಿಕೇಶನ್ಸ್ ನೋಡ್ತೀವಿ. ಯಾವ ಥರ ಅಂದರೆ ನ್ಯಾವಿಗೇಷನ್ ಮಾಡೋದಕ್ಕೆ ಮತ್ತೆ ಕಂಟ್ರೋಲ್ ಮಾಡೋಕ್ಕೆ. ಓಕೆ, ನಾವಿಲ್ಲಿ ಏನು ನೋಡ್ತೀವಿ, ವಿಕ್ರಮ್ದು 32 ಬಿಟ್ ಇದು 32 ಬಿಟ್ ಸೆಮಿ ಕಂಡಕ್ಟರ್ ಚಿಪ್ ಇದು ಫುಲ್ಲಿ ಇಂಡಿಜಿನಸ್ಲಿ ಡೆವಲಪ್ಡ್. ಇದುವರೆಗೆ ಇಂಡಿಯಾದಲ್ಲಿ ಚಿಪ್ ಡೆವಲಪ್ ಆಗ್ತಿರ್ಲಿಲ್ಲ, ಚಿಪ್ ಏನು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಫುಲ್ಲಿ ಇಂಡಿಜಿನಸ್ಲಿ ಆಗ್ತಾ ಇರಲಿಲ್ಲ. ಸೊ ಇದು ಒಂದು ಮೈಲುಗಲ್ಲು ಅಂತ ಹೇಳ್ಬೋದು ಇವಾಗ. ಓಕೆ, ಸೊ ಅದಕ್ಕೆ ಇದು ನಮಗೆ ಈಗ ವಿಕ್ರಮ್ 3201 ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಎಕ್ಸಾಮ್ ಪರ್ಪಸ್ಗೆ. ಸೊ ಇಲ್ಲಿ ನಾನು ಎಷ್ಟು ಏನು ಕೇಳ್ತಾರೆ, ಅಪ್ಲಿಕೇಶನ್ಸ್ ಕೇಳ್ಬೋದು. ಓಕೆ, ಅಪ್ಲಿಕೇಶನ್ಸ್ ಕೇಳ್ಬೋದು.
ನೆಕ್ಸ್ಟ್ ವಿಕ್ರಮ್ ಇದೊಂದು ಚಿಪ್ ಇದೆ. ಸೊ ಎಲ್ಲ ಎನ್ವೈರ್ಮೆಂಟಲ್ಲಿ ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಟೆಂಪ್ರೇಚರ್ ಮೈನಸ್ ಟೆಂಪ್ರೇಚರಲ್ಲಿ ಕೂಡ ವರ್ಕ್ ಆಗುತ್ತೆ, ಹೈ ಟೆಂಪ್ರೇಚರಲ್ಲಿ ಕೂಡ ವರ್ಕ್ ಆಗುತ್ತೆ. ಸೊ ಕೋಲ್ಡ್ ಇದರಲ್ಲಿ ಕೂಡ ನಾವು ಏನು ನೋಡ್ತೀವಿ, ವರ್ಕ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಪೇಸಲ್ಲಿ ಕೂಡ ಇದು ಏನಾಗುತ್ತೆ, ವರ್ಕ್ ಆಗುತ್ತೆ. ಯೂಸ್ವಲಿ ನಮಗೆ ಈ ಅಪ್ಲಿಕೇಶನ್ಸು ಫಾರ್ ಎಕ್ಸಾಂಪಲ್ ರಾಕೆಟ್ಸ್ ಲಾಂಚಿಂಗಲ್ಲಿ, ರಾಕೆಟ್ಸ್ ಲಾಂಚಿಂಗು, ನ್ಯಾವಿಗೇಷನಲ್ಲಿ, ಸ್ಯಾಟಲೈಟ್ ಕಂಟ್ರೋಲ್ ಸಿಸ್ಟಮಲ್ಲಿ ಸೊ ಇದು ಚಿಪ್ನ ವರ್ಕ್ ಆಗೋದನ್ನ ನಾವು ನೋಡ್ತೀವಿ. ಓಕೆ, ಸೊ ನಾರ್ಮಲಿ ಮೊಬೈಲು ಇವು ಸೆಲ್ ಫೋನ್ಸು ಇದಕ್ಕೆ ಇದನ್ನು ಡಿಸೈನ್ ಮಾಡಿಲ್ಲ, ಓನ್ಲಿ ಫಾರ್ ಸ್ಯಾಟಲೈಟ್ಸು ಮತ್ತು ನೆಕ್ಸ್ಟು ಏನು ರಾಕೆಟ್ಸ್ಗೆ ಮಾಡಿದ್ದಾರೆ. ನೆಕ್ಸ್ಟು ಇದು ಈ ಕಡೆ ಎಕ್ಸ್ಟೆಂಡ್ ಮಾಡ್ಬೋದು ಇದನ್ನ. ಓಕೆ, ಎಕ್ಸ್ಟೆಂಡ್ ಮಾಡಿದರೆ ನಮ್ಮದು global dependence on for semiconductor chips. So usually ನಾವು ಯಾರ ಮೇಲೆ ಡಿಪೆಂಡ್ ಆಗಿದ್ದೀವಿ? ಚೈನಾ ಮತ್ತು ಅಮೇರಿಕಾ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದೇನಾಗುತ್ತೆ, ಕಡಿಮೆ ಆಗುತ್ತೆ. Okay, we'll move to the next concept, Bharati initiative. What is the primary goal of Bharati initiative by APADA ಅಂತ ಕೊಟ್ಟಿದ್ದಾರೆ. ಓಕೆ, ಪ್ರಾಥಮಿಕ ಗುರಿ ಏನು ಇದ್ರದ್ದು? ಸೊ ಆನ್ಸರ್ ಏನಂತಂದ್ರೆ to empower startups for agri food export enablement. ಕೃಷಿ ಆಹಾರ ರಫ್ತು ಸಕ್ರಿಯಗೊಳಿಸುವಿಕೆಗಾಗಿ ನವೋದ್ಯಮಗಳನ್ನು ಸಬಲೀಕರಣಗೊಳಿಸುವುದು. ಓಕೆ, ಸೊ ಇಲ್ಲಿ ಏನು ಹೇಳಕೊಟ್ಟಿದ್ದಾರೆ, ಈ ಒಂದು ಇನಿಷಿಯೇಟಿವ್ ಏನು ಮಾಡುತ್ತೆ, ಸ್ಟಾರ್ಟಪ್ ಎಕೋಸಿಸ್ಟಮ್ ಬಿಲ್ಡ್ ಮಾಡುತ್ತೆ. ಸ್ಟಾರ್ಟಪ್ ಅಂದ್ರೆ ಏನಿದು, ನವೋದ್ಯಮ. ಇವು ಸ್ಟಾರ್ಟಪ್ 100 ಸ್ಟಾರ್ಟಪ್ಸ್ನ ಪ್ರಮೋಟ್ ಮಾಡ್ಬೇಕಂತಿದ್ದಾರೆ. ಇಲ್ಲಿ ಯಾವ ಸೆಕ್ಟರ್ಸಲ್ಲಿ? ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿದಲ್ಲಿ. ಸೊ ಫಾರ್ ಎಕ್ಸಾಂಪಲ್ ಏನಂತಂದ್ರೆ ಈಗ ಟೊಮೆಟೊ ಇರುತ್ತೆ, ಟೊಮೆಟೊ ಇದನ್ನ ಏನು ಮಾಡಬೇಕು, ಪ್ರೊಸೆಸ್ ಮಾಡಬೇಕು. ಪ್ರೊಸೆಸ್ ಮಾಡಿ ಏನು ಕೆಚಪ್ ರೆಡಿ ಮಾಡ್ಬೇಕು ಅಷ್ಟೇ. ಪ್ರೊಸೆಸ್ ಮಾಡಿದ್ಮೇಲೆ ಏನು ರೆಡಿ ಆಗುತ್ತೆ, ಕಿಸಾನ್ ಜಾಮ್ ಕೆಚಪ್ ರೆಡಿ ಆಗುತ್ತೆ. ಸೊ ಇದನ್ನ ಅವಾಗ ಏನು ಮಾಡ್ಬೋದು ನಾವು, ವೇರಿಯಸ್ ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು, ಇದನ್ನ ರಫ್ತು ಮಾಡ್ಬೋದು. ಓಕೆ, ಸೊ ಈ ಥರ ಮಾಡೋದ್ರಿಂದ ನಮ್ಗೇನಾಗುತ್ತೆ, ನಮಗೆ ಎಕ್ಸ್ಟರ್ನಲ್ ರಿಸರ್ವ್ ಹೆಚ್ಚಾಗುತ್ತೆ, ಎಕ್ಸ್ಟರ್ನಲ್ ಕರೆನ್ಸಿ ಹೆಚ್ಚಾಗುತ್ತೆ, ಬೈಯಿಂಗ್ ಕೆಪಾಸಿಟಿ ಹೆಚ್ಚಾಗುತ್ತೆ ನಮ್ಮದು. ಓಕೆ, ಬೈಯಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ. ಓಕೆ, ನಮ್ಮದು ರುಪಿ ಸ್ಟ್ರಾಂಗ್ ಆಗುತ್ತೆ, ರುಪಿ ನಾವು ಸ್ಟ್ರಾಂಗ್ ಆಗೋದನ್ನು ನೋಡ್ತೀವಿ. ಓಕೆ, ಇಲ್ಲಿ ನಾವು ನೋಡ್ತೀವಿ ಯಾರು ಡೆವಲಪ್ ಮಾಡಿದ್ದಾರೆ ಇದನ್ನ, ಲಾಂಚ್ ಯಾರು ಮಾಡಿದ್ರು, APADA ಅಂತಿದೆ, Agriculture Produce Export Development Authority ಬರುತ್ತೆ. ಓಕೆ, ನೆಕ್ಸ್ಟು ಇದ್ರದ್ದು ಫುಲ್ ಫಾರ್ಮ್ ನೋಡ್ತೀವಿ, Bharat hub for agritech resilience advancement and incubation for export enablement. Okay, 100 ಸ್ಟಾರ್ಟಪ್ನ promote ಮಾಡ್ಬೇಕಂತಿದ್ದಾರೆ ಈ ಒಂದು ಇಂಡಸ್ಟ್ರಿದಲ್ಲಿ. ನಾವು ಆಲ್ರೆಡಿ ನೋಡಿದ್ವಿ. ಈ ಸ್ಟಾರ್ಟಪ್ಸ್ ಹೇಗಿರಬೇಕು ಅಂತಂದ್ರೆ ಇವು ಇನ್ನೋವೇಟಿವ್ ಆಗಿರ್ಬೇಕು, ಹೊಸದಾಗಿರ್ಬೇಕು, ಹೊಸ ಐಡಿಯಾ ತಗೊಂಡ್ ಬಂದಿರಬೇಕು, ಎಕ್ಸ್ಪೋರ್ಟ್ ರೆಡಿ, ಆಲ್ರೆಡಿ ನಾವು ಹೇಳಿದೆ ಎಕ್ಸ್ಪೋರ್ಟಿಗೆ ರೆಡಿ ಇರಬೇಕು ಇವು. ಸೊ ಇದನ್ನ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ ಬೈ 2030ಗೆ ಸೊ ಇಲ್ಲಿ ಏನಾಗಿರ್ಬೇಕು ಇವು $50 ಬಿಲಿಯನ್. ಓಕೆ, ಇದರ ಎಕ್ಸ್ಪೋರ್ಟ್ ಕೆಪಾಸಿಟಿ $50 ಬಿಲಿಯನ್ export capacity ಇಲ್ಲಿ ಏನು ಮಾಡ್ಬೇಕು ನಾವು ಬಿಲ್ಡ್ ಮಾಡ್ಬೇಕಂತ ನೋಡ್ತಿದ್ದಾರೆ. ಓಕೆ, ಇಲ್ಲಿ ಇಷ್ಟೇ ಏನು ಈ ಒಂದು ಇನಿಷಿಯೇಟಿವ್. ಓಕೆ, ಭಾರತಿ ಇನಿಷಿಯೇಟಿವ್ ಯಾವ ಒಂದು ಸೆಕ್ಟರಲ್ಲಿ ವರ್ಕ್ ಆಗುತ್ತೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಯಲ್ಲಿ ವರ್ಕ್ ಆಗುತ್ತೆ. ಸೊ ಏನು ಮಾಡಕ್ ಕೊಟ್ಟಿದ್ದಾರೆ, 100 ಸ್ಟಾರ್ಟಪ್ಸ್ನ ಪ್ರಮೋಟ್ ಮಾಡಕ್ ಕೊಟ್ಟಿದ್ದಾರೆ. ಓಕೆ, ಇದ್ರ ಟಾರ್ಗೆಟ್ ಏನು, ಇಲ್ಲ ಇಷ್ಟು ಗೊತ್ತಿದ್ರೆ ಸಾಕು ನಮಗೆ. Okay, we'll move to the next concept. With which country does India conduct the joint military exercise Maitri? ಭಾರತವು ಯಾವ ದೇಶದೊಂದಿಗೆ ಜಂಟಿ ಮಿಲಿಟರಿ ವ್ಯಾಯಾಮವನ್ನು ನಡೆಸುತ್ತದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದೇನಂದ್ರೆ ಥೈಲ್ಯಾಂಡ್ ಜೊತೆ ನಡೆಸುತ್ತೆ. ಇತ್ತೀಚೆಗೆ ಮೇಘಾಲಯದಲ್ಲಿ ಇಂಡಿಯಾ ಮತ್ತು ಥೈಲ್ಯಾಂಡ್ ಕಂಡಕ್ಟ್ ಮಾಡ್ತಿದ್ದಾವೆ ಜಾಯಿಂಟ್ ಮಿಲಿಟರಿ ಎಕ್ಸಸೈಸ್ನ. ನಾವು ರೀಸೆಂಟಾಗಿ ನೋಡಿದ್ವಿ ಯುದ್ಧ ಅಭ್ಯಾಸ. ಸೊ ಯಾರ ಜೊತೆ? ಅಮೆರಿಕ ಜೊತೆ ಕಂಡಕ್ಟ್ ಆಗುತ್ತೆ. America, United States of America. Next ಅದೇ ಅಮೆರಿಕ ಜೊತೆ ನಾವು ನೋಡಿದ್ವಿ ಸುಮಾರು ಎಕ್ಸಸೈಸ್ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಮಲಬಾರ್, ಇದು ಇಂಡಿಯನ್ ನೇವಿ ಕಂಡಕ್ಟ್ ಮಾಡೋದು, ಇದು ಮಲ್ಟಿಲ್ಯಾಟ್ರಲ್. ಫಾರ್ ಎಕ್ಸಾಂಪಲ್ ಯಾವ್ದು ಬರುತ್ತೆ? ಇಂಡಿಯಾ ಬರುತ್ತೆ, US ಬರುತ್ತೆ, USA ಬರುತ್ತೆ, ಜಪಾನ್ ಬರುತ್ತೆ, ಆಸ್ಟ್ರೇಲಿಯಾ ಬರುತ್ತೆ. ಓಕೆ, ಯಾವುದು? Malabar exercise, Malabar exercise. Next America ಜೊತೆ ನಾವು ಇನ್ನೊಂದು ನೋಡ್ತೀವಿ, ವಜ್ರ ಪ್ರಹಾರ್ ನೋಡ್ತೀವಿ, ವಜ್ರ ಪ್ರಹಾರ್. ಓಕೆ, ಅದ್ರ ಜೊತೆ ಅದ್ರ ಥರನೇ ಕೋಪ್ ಇಂಡಿಯಾ ಅಂತ ನೋಡ್ತೀವಿ, ಕೋಪ್ ಇಂಡಿಯಾ ಅಂತ ಕೂಡ ನೋಡ್ತೀವಿ. Okay, so these are some exercises you need to remember in 2025 ಅಲ್ಲಿ. Okay, we'll move to the next concept, the headquarters of Coconut Development Board. The headquarters of Coconut Development Board is located in. So ಇದೇನು ಅಭಿವೃದ್ಧಿ ಮಂಡಳಿ ಇದೆ, ಪ್ರಧಾನ ಕಚೇರಿ ಎಲ್ಲಿ ಅಂತ ಕೇಳಿದ್ದಾರೆ. ಓಕೆ, ಆನ್ಸರ್ ಏನಂದ್ರೆ ಕೊಚ್ಚಿ, ಕೇರಳದಲ್ಲಿ ನೋಡ್ತೀವಿ ನಾವು, ಕೇರಳ. ಇದ್ರದ್ದು ಡೆವಲಪ್ಮೆಂಟ್ ಹೆಡ್ ಕ್ವಾರ್ಟರ್ಸ್ ಇಲ್ಲಿ ಲೊಕೇಟ್ ಆಗಿದೆ ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡ್ದು. ಇದೊಂದು ಸ್ಟ್ಯಾಟ್ಯುಟರಿ ಬಾಡಿ, ಇದು ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಅಂಡರ್ ಬರುತ್ತೆ, Ministry of Agriculture. Okay, headquarter Kochi, Kerala ನೋಡಿದ್ವಿ 1981. ಇದ್ರದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಇದು? 1981 ಅಲ್ಲಿ. ಸೊ ಇದು ಏನು ಮಾಡುತ್ತೆ? Development marketing for marketing of coconut and products. ಇದೇನು ಕೋಕೋನಟ್ದು ತೆಂಗಿನಕಾಯಿ ಇದು ಬರುತ್ತೆ, ಇದ್ರ ಪ್ರೊಡಕ್ಟ್ಸು ಇದೇನು ಮಾಡುತ್ತೆ? ಮಾರ್ಕೆಟಿಂಗ್ ಮಾಡ್ಬೋದು, ಓಕೆ, ಪ್ರಮೋಟ್ ಮಾಡುತ್ತೆ, ಮಾರ್ಕೆಟಿಂಗ್ ಮಾಡುತ್ತೆ, ನೆಕ್ಸ್ಟು ಪ್ರಮೋಟ್ ಮಾಡುತ್ತೆ various initiatives. Okay, next recent ಏನಿದೆ ಇದು ಸ್ಕೀಮ್ಸು, ಈ what are schemes ಆಗಲಿ ಇನಿಷಿಯೇಟಿವ್ಸ್ ಆಗಲಿ ಈ ಒಂದು ಬೋರ್ಡ್ ಏನು ಮಾಡುತ್ತೆ, ಆಕ್ಟಿವ್ ಆಗಿ ಪ್ರಮೋಟ್ ಮಾಡುತ್ತೆ. ಸೊ ಡೆವಲಪ್ಮೆಂಟ್ ಬೋರ್ಡ್ ಎಲ್ಲಿದೆ? ಕೊಚ್ಚಿ, ಕೇರಳದಲ್ಲಿ. ಅಲ್ಲಿ ಅಷ್ಟು ಇಂಪಾರ್ಟೆಂಟು. ನೆಕ್ಸ್ಟ್ ಇದು ಸ್ಟ್ಯಾಟ್ಯುಟರಿ ಬಾಡಿ ಅಂತ ಬರ್ಬೋದು. ಇದು ಸ್ಟ್ಯಾಟ್ಯುಟರಿ ಬಾಡಿ ಯಾವ ಮಿನಿಸ್ಟ್ರಿ ಅಂಡರ್ ಬರುತ್ತೆ? ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಅಂಡರ್ ಬರುತ್ತೆ. ಈ ಮೂರು ಕಾನ್ಸೆಪ್ಟು ಇಲ್ಲಿ ಫ್ಯಾಕ್ಟ್ ಗೊತ್ತಿದ್ರೆ ಸಾಕು. Okay, next concept Foreigners Tribunal. As per the latest order, foreigners tribunals in India have been empowered to. ಇತ್ತೀಚಿನ ಆದೇಶದ ಪ್ರಕಾರ ಭಾರತದಲ್ಲಿ ವಿದೇಶಿಯರ ನ್ಯಾಯಮಂಡಳಿಗಳು ಈ ಕೆಳಗಿನ ಅಧಿಕಾರಗಳನ್ನು ಹೊಂದಿವೆ ಅಂತಿದೆ. ಓಕೆ, ಸೊ ಆನ್ಸರ್ ಏನಂತಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ಬಿಡ್ತೀನಿ. Okay, issue arrest warrants and function as a civil court and judicial magistrate. ಏನಂದ್ರೆ ಬಂಧನ ವಾರೆಂಟ್ಗಳನ್ನು ಹೊರಡಿಸ್ಬೋದು, ಸಿವಿಲ್ ನ್ಯಾಯ ತರ ಕೆಲಸ ಮಾಡುತ್ತೆ. ಓಕೆ, ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಆಗಿ ಇದು ಇನ್ನು ಕಾರ್ಯನಿರ್ವಹಿಸುತ್ತದೆ. ಇವೇನು ಹೇಗೆ ವರ್ಕ್ ಆಗ್ತವೆ ಇವು? ಕ್ವಾಸಿ ಅಂತ ಕರಿತೀವಿ, ಕ್ವಾಸಿ ಜುಡಿಷಿಯಲ್ ಬಾಡಿ ತರ ವರ್ಕ್ ಆಗ್ತವೆ ಇವು, ಜುಡಿಷಿಯಲ್. ಓಕೆ, ಕ್ವಾಸಿ ಜುಡಿಷಿಯಲ್ ಬಾಡಿ ಥರ ವರ್ಕ್ ಆಗುತ್ತೆ. ನೆಕ್ಸ್ಟ್ ಇಲ್ಲ ಏನು ನೋಡ್ತೀವಿ, ಇದ್ರದ್ದು ಪರ್ಪಸ್ ನೋಡ್ತೀವಿ. ಫಾರಿನರ್ಸ್ ಟ್ರಿಬ್ಯುನಲ್ಸ್ ಪರ್ಪಸ್ ನೋಡ್ತೀವಿ. Adjudicate suspected foreigners, mainly Assam ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಆಲ್ ಓವರ್ ಇಂಡಿಯಾ ವರ್ಕ್ ಇದು ಏನಾಗುತ್ತೆ, ಅಪ್ಲೈ ಆಗುತ್ತೆ ಆಲ್ ಇಂಡಿಯಾ. ಓಕೆ, ಬಟ್ ಇವಾಗ foreigners tribunals exist only in Assam. ಅದು ಎಕ್ಸಾಮ್ ಬಂದರೆ ಇದು ತುಂಬ ಇಂಪಾರ್ಟೆಂಟ್ ಬರುತ್ತೆ, ಇದು ಇಂಪಾರ್ಟೆಂಟ್ ಇದು. So foreigners tribunal existed only in Assam as of now. So ಇವತ್ತಿನ ತನಕ ಎಲ್ಲಿದ್ದಾವೆ? ಅಸ್ಸಾಮಲ್ಲಿ ಮಾತ್ರ ನೋಡ್ತೀವಿ ನಾವು, ಅಸ್ಸಾಮಲ್ಲಿ ಮಾತ್ರ ನೋಡ್ತೀವಿ. ಓಕೆ, ಅಸ್ಸಾಮಲ್ಲಿ ಮಾತ್ರ ನೋಡ್ತೀವಿ. ಬಟ್ ಇದು ಆಲ್ ಓವರ್ ಇಂಡಿಯಾ ಇವು ಮಾಡ್ಬೋದು, ಬಟ್ ಮಾಡಿಲ್ಲ ಅಷ್ಟೇ. ನಾವು ಲೀಗಲ್ ಬೇಸಿಸ್ ನೋಡ್ತೀವಿ. Foreigners tribunal order 1964, 1964 foreigners tribunal order, ಇದ್ರ ಪ್ರಕಾರ ಇದನ್ನ ನೋಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಆ್ಯಕ್ಟ್ ಬರುತ್ತೆ, ಫಾರಿನರ್ಸ್ ಆ್ಯಕ್ಟ್ 1946 ಬರುತ್ತೆ. ಈ ಒಂದು ಆ್ಯಕ್ಟ್ ಮುಖಾಂತರ ಇವನ್ನ ಏನು ಮಾಡ್ತಾರೆ, ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಸೊ ಈ ಆ್ಯಕ್ಟ್ ಪ್ರಕಾರ ಆಲ್ ಓವರ್ ಇಂಡಿಯಾ ಏನು ಮಾಡ್ಬೋದು, ಎಸ್ಟಾಬ್ಲಿಷ್ ಮಾಡ್ಬೋದು ಈ ಥರ ಫಾರಿನರ್ಸ್ ಟ್ರಿಬ್ಯುನಲ್ಸ್ನ. ಬಟ್ ಆದರೆ ಇವಾಗ ಎಕ್ಸಿಸ್ಟೆಡ್ ಓನ್ಲಿ ಇನ್ನೇನು ಅಸ್ಸಾಮಲ್ಲಿ. ಓಕೆ, ಅಸ್ಸಾಮಲ್ಲಿ ಮಾತ್ರ ಇದೆ. ಓಕೆ, ಇಲ್ಲಿ ಕೆಲವೊಂದಿಷ್ಟು ಇವ್ರಿಗೆ ಏನಿದೆ, ಇಲ್ಲಿ ನಾವೇನು ನೋಡ್ತೀವಿ, ಇವಾಗ ಕೆಲವೊಂದಿಷ್ಟು ಅಸ್ಸಾಮಲ್ಲಿ ನಾವು ಇನ್ಫಿಲ್ಟ್ರೇಟ್ ಆಗಿದ್ದು ನೋಡ್ತೀವಿ ಆಫ್ಟರ್ 1971. ಸೊ ಹಾಗಾಗಿ ಅಸ್ಸಾಮಲ್ಲಿ ಮಾತ್ರ ನಾವು ಏನು ನೋಡ್ತೀವಿ, ಈ ಒಂದು ಫಾರಿನರ್ಸ್ ಟ್ರಿಬ್ಯುನಲ್ಸ್ನ ನೋಡ್ತೀವಿ. ಓಕೆ, ಇದ್ರ ಪವರ್ಸ್ ಏನಿರ್ತವೆ, ಸಿವಿಲ್ ಕೋರ್ಟ್ ಪವರ್ಸ್ ಇರ್ತವೆ. First class magistrate can issue arrest and warrants. Okay, process ಯಾವ ಥರ ಇರುತ್ತೆ, ನೋಟಿಸ್ ಇರುತ್ತೆ, ರಿಪ್ಲೈ ಇರುತ್ತೆ, ಡಿಸಿಷನ್ ಇರುತ್ತೆ ವಿತಿನ್ 60 ಡೇಸ್. ಇಲ್ಲಿ ಇದು ಇಂಪಾರ್ಟೆಂಟ್ ಆಗುತ್ತೆ. ವಿತಿನ್ 60 ಡೇಸು ಏನು ಮಾಡಬೇಕು, ಈ ಒಂದು ಪ್ರೊಸೆಸ್ ಆಗಬೇಕಿದು. ಓಕೆ, ವಿತಿನ್ 60 ಡೇಸು ಇದೊಂದು ಪ್ರೊಸೆಸ್ ಆಗಬೇಕಿಲ್ಲಿ. ಓಕೆ, ನಾವಿಲ್ಲಿ ನೋಡಿದ್ವಿ, ಇದೊಂದು ಕ್ವಾಸಿ ಜುಡಿಷಿಯಲ್ ಪ್ರೊಸೆಸ್ ಅಂತ ನೋಡಿದ್ವಿ. ಕ್ವಾಸಿ ಜುಡಿಷಿಯಲ್ ಪ್ರೊಸೆಸ್ ಅಂದ್ರೆ ಏನು, ಅರೆ ನ್ಯಾಯಾಂಗ ವ್ಯವಸ್ಥೆ ಇದು. ಅರೆ ನ್ಯಾಯಾಂಗ, ಕ್ವಾಸಿ ಜುಡಿಷಿಯಲ್ ಅಂತಂದ್ರೆ ಏನು, ಅರೆ ನ್ಯಾಯಾಂಗ ವ್ಯವಸ್ಥೆ ಅಂತ ಕರೀತಾರೆ ವ್ಯವಸ್ಥೆ. ಓಕೆ, ಆ ಥರ ಈಗ ಯಾವ್ದು ಕೆಲಸ ಮಾಡುತ್ತೆ, ಫಾರಿನರ್ಸ್ ಟ್ರಿಬ್ಯುನಲ್ಸ್ ಕೆಲಸ ಮಾಡ್ತವೆ. ಓಕೆ, ನೆಕ್ಸ್ಟ್ ಇದನ್ನ ಏನು ನೋಡ್ತೀವಿ ನಾವಿಲ್ಲಿ, ಇವಾಗ ಈ ಒಂದು ಆರ್ಡರ್ ಪ್ರಕಾರ ಫಾರಿನರ್ಸ್ ಟ್ರಿಬ್ಯುನಲ್ಸ್ನ ಯಾರು ಎಸ್ಟಾಬ್ಲಿಷ್ ಮಾಡ್ತಾರೆ, ಇದೊಂದು ಪ್ರಶ್ನೆ ಆಗುತ್ತೆ ಇಲ್ಲಿ. ಇವುಗಳನ್ನ ಯಾರು ಏನ್ ಮಾಡ್ತಾರೆ, ಎಸ್ಟಾಬ್ಲಿಷ್ ಮಾಡ್ತಾರೆ. ಸೊ ಯಾರು ಮಾಡ್ತಾರೆ, ಮೊದಲು ಸೆಂಟರ್ ಮಾಡ್ತಾಯಿತ್ತು. ಓಕೆ, ಕೇಂದ್ರ ಮಾಡ್ತಾ ಇತ್ತು ಮೊದಲು. ಇವಾಗ 2019 ಅಲ್ಲಿ ಅಮೆಂಡ್ಮೆಂಟ್ ಮಾಡಿರ್ತಾರೆ. ಅಮೆಂಡ್ಮೆಂಟ್ ಮಾಡಿದ್ಮೇಲೆ ಏನಾಗತ್ತೆ ಇದು, ಇವಾಗ ಸ್ಟೇಟ್ ಕೂಡ ಇವುಗಳನ್ನ ಏನ್ ಮಾಡ್ಬೋದು, ಎಸ್ಟಾಬ್ಲಿಷ್ ಮಾಡ್ಬೋದು. ಓಕೆ, ಈ ತರ ಫಾರಿನರ್ಸ್ ಟ್ರಿಬ್ಯುನಲ್ಸ್ನ ಎಸ್ಟಾಬ್ಲಿಷ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಎನ್ಕ್ವೈರಿ ಬರುತ್ತೆ. ಎನ್ಕ್ವೈರಿ ಬಂದ ತಕ್ಷಣ ಅವರಿಗೆ ಯಾರು ಫಾರಿನರ್ಸ್ ಇರ್ತಾರೆ, ಸಸ್ಪಿಷಿಯಸ್ ಇರ್ತಾರೆ, ಅವರಿಗೆ 10 ಡೇಸ್ ನೋಟಿಸ್ ಹೋಗುತ್ತೆ. 10 ಡೇಸ್ ನೋಟಿಸ್ ಹೋಗುತ್ತೆ. ಅದ್ರ 10 ಡೇಸ್ ಆದ್ಮೇಲೆ ಅವರಿಗೆ 10 ಡೇಸ್ ರಿಪ್ಲೈಯಿಂಗ್ ಇರುತ್ತೆ, ಅವ್ರಿಗೆ ರಿಪ್ಲೈ ಕೊಡೋಕೆ 10 ಡೇಸ್ ಇರುತ್ತೆ. ಓಕೆ, ನೆಕ್ಸ್ಟ್ ಇದು ಪ್ರೊಸೆಸ್ ಆಗುತ್ತೆ. ಸೊ ಇದೆಲ್ಲ ಪ್ರೊಸೆಸ್ ಆಗಿ ಇವ್ರ ಮೇಲೆ ಏನೋ ಎನ್ಕ್ವೈರಿ ಆಗಿ ಇವ್ರಿಗೆ ಎಷ್ಟು ಟೈಮ್ ಇರುತ್ತೆ ಅಂದ್ರೆ, ಈ ಒಂದು ಟ್ರಿಬ್ಯುನಲ್ಗೆ 60 ಡೇಸಲ್ಲಿ ಇವ್ರು ಏನು ಮಾಡಬೇಕು, ರಿಪೋರ್ಟ್ನ ಕೊಡಬೇಕು. ಓಕೆ, ಇಲ್ಲಿ ನಿಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಫಾರಿನರ್ಸ್ ಟ್ರಿಬ್ಯುನಲ್ಸ್ ಇವಾಗ ಅಸ್ಸಾಮಲ್ಲಿ ಮಾತ್ರ ಇದಾವೆ. ಸೆಂಟರ್ ಕೂಡ ಸ್ಟಾರ್ಟ್ ಮಾಡ್ಬೋದು, ಎಸ್ಟಾಬ್ಲಿಷ್ ಮಾಡ್ಬೋದು, ಮತ್ತೆ ಸ್ಟೇಟ್ ಕೂಡ ಎಸ್ಟಾಬ್ಲಿಷ್ ಮಾಡ್ಬೋದು. Okay, will move to the next concept.
Jarosite. Why is the discovery of jarosite on Mars and in Gujarat significant? So ಮಂಗಳ ಗ್ರಹದಲ್ಲಿ ಮತ್ತು ಗುಜರಾತ್ನಲ್ಲಿ ಜೆರೋಸೈಟ್ ಆವಿಷ್ಕಾರ ಏಕೆ ಮಹತ್ವದಾಗಿದೆ? ಓಕೆ, ಸೊ ಇದನ್ನ ಇತ್ತೀಚೆಗೆ ಸ್ಟಡಿ ಮಾಡಿದ್ದಾರೆ. ಇದೊಂದು ಮಿನರಲ್ಲು, ಜೆರೋಸೈಟ್ ಅಂತಕ್ಕಂಥ ಒಂದು ಮಿನರಲ್ಲು. ಆನ್ಸರ್ ಏನಂದ್ರೆ it indicates the possible past presence of water. ಇದು ನೀರಿನ ಹಿಂದಿನ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಸೊ ಇಲ್ಲಿ ಏನಂದ್ರೆ, ಸೊ ಹಿಂದೆ ನೀರು ಅಂದ್ರೆ ವಾಟರ್ ಪ್ರೆಸೆನ್ಸ್, ವಾಟರ್ ಇತ್ತು ಅಂತ ಹೇಳುತ್ತೆ. ಓಕೆ, ಸೊ ಇದು ವಾಟರ್ ಇದ್ರೆ ಮಾತ್ರ ಈ ಒಂದು ಮಿನರಲ್ ಇಲ್ಲಿ ಏನಾಗುತ್ತೆ, ಕಂಪೋಸ್ ಆಗುತ್ತೆ ಅಂತ ಹೇಳ್ತಾರೆ ಅವರು. ಜೆರೋಸೈಟ್ ನಾವು ನೋಡ್ತೀವಿ, ಈ ತರ ಕಾಣಿಸುತ್ತೆ. ಓಕೆ, ಈ ಜೆರೋಸೈಟ್ ಅಂತಕ್ಕಂಥದ್ದು ಮಿನರಲ್. ಸೊ ಇದು ಎಲ್ಲಿ ಯಾವ ತರ ಬಿಲ್ಡ್ ಆಗುತ್ತೆ ಅಂತ ನಾವು ನೋಡ್ತೀವಿ, ಇಲ್ಲಿ ಯಾವ ತರ ತಯಾರಾಗುತ್ತೆ ಇದು. ಓಕೆ, ಎಕ್ಸ್ಪ್ಲನೇಷನ್ ಅಲ್ಲಿ ನೋಡ್ತೀವಿ. What is jarosite? ಇದೊಂದು ಪೊಟ್ಯಾಷಿಯಂ ಐರನ್ ಸಲ್ಫೇಟ್ ಮಿನರಲ್. ಇದು ಯೆಲ್ಲೋ ಬ್ರೌನ್ ಕಲರ್ ಇದೆ. ಓಕೆ, ಇವಾಗ ನಾವು ಎಲ್ಲಿ ನೋಡ್ತೀವಿ, ಗುಜರಾತ್ ಕಚ್ ಅಲ್ಲಿ ನೋಡ್ತೀವಿ, ಕೇರಳದಲ್ಲಿ ನೋಡ್ತೀವಿ. ಅದೇ ತರ ಇದು ಮಾರ್ಸ್ ಅಲ್ಲಿ ಕೂಡ ಇದೆ, ಆನ್ ಮಾರ್ಸ್. ಸೊ ಮಂಗಳ ಗ್ರಹದಲ್ಲಿ ಕೂಡ ನೋಡ್ತೀವಿ, ಮಂಗಳ ಗ್ರಹದಲ್ಲಿ ಕೂಡ ಇದನ್ನ ನೋಡ್ತೀವಿ, ಮಂಗಳ ಗ್ರಹದಲ್ಲಿ ಕೂಡ ಇದನ್ನ ನೋಡ್ತೀವಿ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ, ಇಲ್ಲಿ ಕೂಡ ಏನು ನೀರಿರ್ಬೋದು, ಇಲ್ಲಿ ಕೂಡ ನೀರು ಇರ್ಬೋದು ಆನ್ ಮಾರ್ಸ್ ಅಂತೇಳಿ ನಿಮ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ನೀರು ಇತ್ತಂದ್ರೆ ಇಲ್ಲಿ ಮಾರ್ಸ್ ಮೇಲೆ ಲೈಫ್ ಕೂಡ ಇರ್ಬೋದು, ಲೈಫ್ ಎಕ್ಸಿಸ್ಟೆನ್ಸ್ ಆನ್ ಮಾರ್ಸ್ ಇದು ಪ್ರೂವ್ ಆಗುತ್ತೆ ಅಂತ ಇಲ್ಲಿ ಸರ್ಚ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂತಿದ್ದಾರೆ. ಸೊ ಇದು ಯಾವ್ದ್ರ ಪ್ರಕಾರ ಅಂತಂದ್ರೆ ನಾಸಾ ಒಂದು 2004 ಅಲ್ಲಿ ಒಂದು ಮಿಷನ್ ಮಾಡಿರುತ್ತೆ. ಅದ್ರ ಪ್ರಕಾರ ಇದು ಒಂದು ಯಾವುದು ಜೆರೋಸೈಟ್ ಮಿನರಲ್ ನ ಮಾರ್ಸ್ ಅಲ್ಲಿ ಇದೆ ಅಂತ ಇದು ಏನ್ ಮಾಡಿರುತ್ತೆ, ಡಿಸ್ಕವರ್ ಮಾಡಿರುತ್ತೆ ಅವಾಗ. ಓಕೆ, ಸಿಗ್ನಿಫಿಕೆನ್ಸ್ ನೋಡ್ತೀವಿ ಇಲ್ಲಿ, ಅದೇ ನೋಡಿದ್ವಿ ಪಾಸ್ಟ್ ವಾಟರ್ ಪ್ರೆಸೆನ್ಸ್, ಹಿಂದಿನಲ್ಲಿ ನೀರಿರ್ಬೋದು, ನೀರಿದ್ರೆ ಮಾತ್ರ ಏನಾಗುತ್ತೆ, ಈ ಒಂದು ಮಿನರಲ್ ಫಾರ್ಮ್ ಆಗುತ್ತೆ. ಓಕೆ, ಇದರ ಯೂಸಸ್ ಏನು, ಜಿಂಕ್ ಇಂಡಸ್ಟ್ರಿದಲ್ಲಿ ಯೂಸ್ ಮಾಡ್ತಾರೆ, ಇದು ಇಂಪಾರ್ಟೆಂಟ್ ಇಲ್ಲಿ. ಸೊ ಇದು ನಮಗೆ ಡೈರೆಕ್ಟ್ ಆಗಿ ಜೆರೋಸೈಟು ನಮಗೆ ಡೈರೆಕ್ಟ್ ಆಗಿ ಏನು ಬರಲಿಲ್ಲ ಅಂತಂದ್ರೆ ಇದ್ರದ್ದು ಯೂಸ್ ಕೇಳ್ಬಿಡ್ತಾರೆ. ಸೊ ಎಲ್ಲಿ ಯೂಸ್ ಆಗುತ್ತೆ ಇದು, ನಮ್ಗೆ ಎಲ್ಲಿ ಯೂಸ್ ಆಗುತ್ತೆ ಇದು, ಜಿಂಕ್ ಇಂಡಸ್ಟ್ರಿದಲ್ಲಿ ಯೂಸ್ ಆಗುತ್ತೆ, ನೆನಪಿರಲಿ, ಜಿಂಕ್ ಇಂಡಸ್ಟ್ರಿದಲ್ಲಿ ಯೂಸ್ ಆಗುತ್ತೆ ಇದು. ನೆಕ್ಸ್ಟ್ ಇದ್ರದ್ದು ನಾವಿಲ್ಲಿ ನೋಡಿದ್ವಿ, ಗುಜರಾತಲ್ಲಿ ಇದೆ, ಇವಾಗ ಸ್ಟಡಿ ಮಾಡಿದ್ದಾರೆ. ಅದೇ ತರ ಇದು ಮಂಗಳ ಗ್ರಹದ ಮೇಲೂ ಇದೆ. ಸೊ ಇದು ಇದೆ ಅಂತಂದ್ರೆ ಇಲ್ಲಿ ಇದು in the presence of water ಇದ್ರೆ ಮಾತ್ರ ಇದು ಈ ಒಂದು ಮಿನರಲ್ ಏನಾಗುತ್ತೆ, ಕಂಪೋಸ್ ರೆಡಿ ಆಗುತ್ತೆ, ತಯಾರಾಗುತ್ತೆ. ಓಕೆ, ಇದ್ರ ಕಂಪೋಸಿಷನ್ ಕೂಡ ನೋಡಿದ್ವಿ, ಪೊಟ್ಯಾಷಿಯಂ ಇರುತ್ತೆ, ಐರನ್ ಇರುತ್ತೆ, ಸಲ್ಫೇಟ್ ಇರುತ್ತೆ. ಓಕೆ, ಇಲ್ಲಿ ಇಷ್ಟು ನಮಗೆ ಗೊತ್ತಿದ್ರೆ ಸಾಕು. Will move to the next concept. ಇಲ್ಲಿ ಕೆಲವೊಂದಿಷ್ಟು ಶಾರ್ಟ್ ನ್ಯೂಸ್ ನೋಡ್ತೀವಿ ನಾವು. Short news first unique disable ID ಅಂತ ನೋಡ್ತೀವಿ. ಸೊ ಯುನಿಕ್ ಡಿಸೇಬಲ್ ID ಇತ್ತೀಚೆಗೆ ಏನು ಮಾಡಿದ್ದಾರೆ, Ministry of Social Justice and Empowerment, okay, ಈ ಒಂದು IDಗಳನ್ನ ಇಶ್ಯೂ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದೊಂದು ಸಿಂಗಲ್ ಡಾಕ್ಯುಮೆಂಟ್ ಅದು. ನಾವೇನು ನೋಡ್ತೀವಿ, ಅಂಗವಿಕಲರಿಗೆ ಅದನ್ನ ಕೊಡ್ತಾರೆ. ಇದು ಇಲ್ಲಿ ಕೋಡ್ ನೋಡ್ತೀವಿ, 18 ಡಿಜಿಟ್ ಕೋಡ್ ನೋಡ್ತೀವಿ ನಾವು, 18 ಅಂಕಿಯ ಕೋಡ್ ನೋಡ್ತೀವಿ. ಸೊ 18 ಅಂಕಿ ಕೋಡ್ ಯಾವ ಥರ ಇರುತ್ತೆ ಅಂತೇಳಿ ಇಲ್ಲಿ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇವುಗಳನ್ನೆಲ್ಲ ಇದರಲ್ಲಿ 18 ಅಂಕಿಗಳಾಗಿ ಕನ್ವರ್ಟ್ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ನಮ್ಗೆ ಇಲ್ಲಿ ಪ್ರಕಾರಗಳು ನೋಡ್ತೀವಿ, ಟೈಪ್ಸ್ ಏನು ನೋಡ್ತೀವಿ, ವೈಟ್ ನೋಡ್ತೀವಿ, ವೈಟ್ ಕಾರ್ಡ್ ನೋಡ್ತೀವಿ, ಯೆಲ್ಲೋ ಕಾರ್ಡ್ ನೋಡ್ತೀವಿ, ಬ್ಲೂ ಕಾರ್ಡ್ ನೋಡ್ತೀವಿ. ಸಪೋಸ್ ಅವರಿಗೆ ಅಂಗವಿಕಲತೆ ಲೆಸ್ ದನ್ 40% ಇದ್ರೆ ಅವರಿಗೆ ಬಿಳಿ ಕಾರ್ಡ್ ಕೊಡ್ತಾರೆ. ಓಕೆ, ನೆಕ್ಸ್ಟು ಬಿಟ್ವೀನ್ 40 to 80% ಇದ್ರೆ ಹಳದಿ ಕಾರ್ಡ್ ಕೊಡ್ತಾರೆ. ಬ್ಲೂ ಕಾರ್ಡ್ ಕೊಟ್ಟರೆ ಗ್ರೇಟರ್ ದೆನ್ 80% ಇರುತ್ತೆ. ಓಕೆ, ಇವು ಪ್ರಕಾರಗಳಲ್ಲಿ ಇಂಪಾರ್ಟೆಂಟ್ ಆಗ್ತವೆ. Next unique ID, unique disability ID, ಅಂಗವಿಕಲರಿಗೆ ಕೊಡ್ತಾರೆ ಇದನ್ನ. ಓಕೆ, PWD ಕ್ಯಾಂಡಿಡೇಟ್ಸ್ಗೆ. ಸೊ ಒಂದೇ ಅಂದ್ರೆ ಇದು ಯೂನಿವರ್ಸಲ್ ID ಇದ್ದಂಗೆ, ಇದು ಯೂನಿವರ್ಸಲ್ ID ಇದ್ದಂಗೆ. ಅಂದ್ರೆ ಈಗ ಆಲ್ ಓವರ್ ಇಂಡಿಯಾದು ಇದೇನಾಗುತ್ತೆ ಆಗುತ್ತೆ, all over India across states ಇದೇನಾಗುತ್ತೆ accept ಆಗುತ್ತೆ. ಓಕೆ, ಇಲ್ಲಿ ಮುಟ್ಟದ ನೆಕ್ಸ್ಟ್ ಕಾನ್ಸೆಪ್ಟ್ ಲ್ಯಾಂಡ್ ಸಬ್ಸಿಡೆನ್ಸ್. ನಾವೇನಂತೀವಿ? ಭೂ ಕುಸಿತ, ಹಠಾತ್ ಕುಸಿತ, ಭೂ ಕುಸಿತ ಅಂತ ಕರಿತೀವಿ, ಕುಸಿತ. ಇತ್ತೀಚೆಗೆ ಇದು ಎಲ್ಲಿ ನೋಡ್ತೀವಿ ಅಂತಂದ್ರೆ ಉತ್ತರಾಖಂಡಲ್ಲಿ ನೋಡ್ತೀವಿ, ಉತ್ತರಾಖಂಡಲ್ಲಿ ನೋಡ್ತೀವಿ. ಓಕೆ, ಉತ್ತರಾಖಂಡಲ್ಲಿ ನೋಡ್ತೀವಿ. ಉತ್ತರಾಖಂಡಲ್ಲಿ ನಾವು ಈ ವರ್ಷ ಏನೇನು ನೋಡಿದ್ವಿ? ಬಹಳ ನೋಡಿದ್ವಿ, ಲ್ಯಾಂಡ್ ಸ್ಲೈಡ್ ನೋಡಿದ್ವಿ. ಓಕೆ, ಲ್ಯಾಂಡ್ ಸಬ್ಸಿಡೆನ್ಸ್ ನೋಡ್ತಾ ಇದೀವಿ ಇವಾಗ. ನೆಕ್ಸ್ಟು ನಾವೇನು ನೋಡಿದ್ವಿ? ಕ್ಲೌಡ್ ಬಸ್ಟ್ ನೋಡಿದ್ವಿ, ಅರ್ಥ್ಕ್ವೇಕ್ ನೋಡಿದ್ವಿ, ಇದೆಲ್ಲ ಆಗ್ತದೆ. ಓಕೆ, ಇದೇನಂತಂದ್ರೆ ಸಡನ್ ಆಗಿ ಫಾರ್ ಎಕ್ಸಾಂಪಲ್ ಈ ಥರ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇದು ಅರ್ತ್ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಓವರ್ ವೇಟ್ ಹೆಚ್ಚಾಗ್ಬಿಟ್ರೆ ಇದೇನಾಗುತ್ತೆ, ಈ ಥರ ಸಿಂಕ್ ಆಗ್ಬಿಡುತ್ತೆ, ಇದು ಡೌನ್ಗೆ ಹೋಗ್ಬಿಡುತ್ತೆ. ಸೊ ಇದೇ ನಥಿಂಗ್ ಬಟ್ ಏನಂದ್ರೆ ಅರ್ತ್ ನಾವೇನು ಲ್ಯಾಂಡ್ ಸಬ್ಸಿಡೆನ್ಸ್ ಅಂತ ಕರಿತೀವಿ. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಏನಂದ್ರೆ ಲ್ಯಾಂಡ್ ಸಬ್ಸಿಡೆನ್ಸ್ ನ್ಯಾಚುರಲ್ ಇಂದನೂ ಆಗುತ್ತೆ, ಆಂಥ್ರೋಪೋಜೆನಿಕ್ ಅಂದ್ರೆ ಮಾನವ ಕೃತಕ ಅಂತ ಕಾರಣಗಳಿಂದ ಕೂಡ ಆಗುತ್ತೆ. ಓಕೆ, ಅವೇನಂದ್ರೆ ಈಗ ಜ್ವಾಲಾಮುಖಿ ಆಗ್ತಿದೆ, ಜ್ವಾಲಾಮುಖಿಯಿಂದ ಕೂಡ ಆಗ್ಬೋದು, ಸಿಸ್ಮಿಕ್ ಅರ್ಥ್ಕ್ವೇಕ್ ಭೂಕಂಪಗಳಿಂದ ಕೂಡ ಆಗ್ಬೋದು. ಕೆಲವೊಂದಿಷ್ಟು ಜಿಯೋಲಾಜಿಕಲ್ ಕಂಪ್ಯಾಕ್ಷನ್ ಅಂತ ಬರುತ್ತೆ. ಸೊ ಜ್ವಾಲಾಮುಖಿ ಭೂಕಂಪದಿಂದ ಆಗ್ಬೋದು. ಓಕೆ, ನೆಕ್ಸ್ಟು ಕೃತಕ ಕಾರಣಗಳೇನು? ಹೆಚ್ಚುವರಿ ಅಂತರ್ಜಲ ಹೊರತೆಗೆಯುವಿಕೆ, ಇದಿಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಯಾರು ಗೆಸ್ ಮಾಡಿರಲ್ಲ. Okay, ground water tapping, excess ground water extraction ಇಂದ ಕೂಡ ಆಗ್ಬಿಡುತ್ತೆ. ಯೂಸ್ವಲ್ ಆಗಿ ಮೈನಿಂಗ್ ಇಂದ ಕೂಡ ಹಾಗೆ ಆಗುತ್ತೆ. ಓಕೆ, ಮೈನಿಂಗ್ ಇಂದ ಆಗುತ್ತೆ. ಇತ್ತೀಚೆಗೆ ನಾವು ಎಲ್ಲಿ ನೋಡ್ತೀವಿ? ಇಂಡಿಯಾದಲ್ಲಿ ಎಲ್ಲಿ ನೋಡ್ತೀವಿ ಇದನ್ನ? ಉತ್ತರಾಖಂಡಲ್ಲಿ ನೋಡ್ತೀವಿ. ಓಕೆ, ಉತ್ತರಾಖಂಡಲ್ಲಿ ನೋಡ್ತೀವಿ. ಲ್ಯಾಂಡ್ ಸಬ್ಸಿಡೆನ್ಸು ಇಲ್ಲಿ ಇಂಪಾರ್ಟೆಂಟ್ ಬಂದೇ ಬರುತ್ತೆ ಎಕ್ಸಾಮ್ಗೆ. ಕಾರಣಗಳು ಬರುತ್ತೆ, ನೈಸರ್ಗಿಕ ಕಾರಣಗಳು ಬರುತ್ತೆ, ಮಾನವ ಕಾರಣಗಳು ಬರುತ್ತೆ. ಇದನ್ನ ಅದಲ ಬದಲಿಯಾಗಿ ಕೊಡ್ಬೋದು. ಓಕೆ, ಅದಲ ಬದಲಿಯಾಗಿ ಕೊಡ್ಬೋದು. ಎಷ್ಟು ನೆನಪಿದ್ರೆ ಸಾಕು. ಇದೊಂದು ಯಾರು ಗೆಸ್ ಮಾಡಿರಲ್ಲ. ಹೆಚ್ಚುವರಿ ಅಂತರ್ಜಲದಿಂದ ತೆಗೆದ್ರಿಂದ ಕೂಡ ಏನಾಗುತ್ತೆ, ಇಲ್ಲಿ ಭೂಕುಸಿತ ಆಗುತ್ತೆ. ಓಕೆ, ನೆಕ್ಸ್ಟು ನಿವೇಶಕ್ ದೀದಿ ಇನಿಷಿಯೇಟಿವ್. ಇದೇನಂತಂದ್ರೆ ಒಂದು ಇನಿಷಿಯೇಟಿವ್ ರೂರಲ್ ವುಮನ್ ಎಂಪವರ್ಮೆಂಟ್ ಮಾಡಕ್ಕೆ ಅಷ್ಟೇ ಇದು. ಓಕೆ, ಫೈನಾನ್ಷಿಯಲ್ ಲಿಟ್ರಸಿ ಮತ್ತೆ ಎಂಪವರ್ಮೆಂಟ್ ಮಾಡಕ್ಕೆ, ಗ್ರಾಮೀಣ ಮಹಿಳೆಯರ ಆರ್ಥಿಕ ಸಾಕ್ಷರತೆ ಹೆಚ್ಚು ಮಾಡೋದು, ಅದ್ರ ಜೊತೆಗೆ ನಾವು ಎಂಪವರ್ಮೆಂಟ್ ಅಂದ್ರೆ ಸಬಲೀಕರಣ. ಓಕೆ, ಅಲ್ಲಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಇದನ್ನ ಯಾರು ರೆಡಿ ಮಾಡಿದ್ದಾರೆ? Okay, ministry of corporate affairs ಅಂತ ಬರುತ್ತೆ. ಯೂಸಲ್ ಆಗಿ ಏನಂತ ಇದು ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡೋದು. ಓಕೆ, ಫೈನಾನ್ಸಲ್ಲಿ ಅವ್ರನ್ನ ಏನು ಮಾಡ್ಬೋದು, ಫೈನಾನ್ಸಲ್ಲಿ ಅವ್ರನ್ನ ಏನು ಮಾಡೋದು, ಲಿಟ್ರೇಟ್, ಆರ್ಥಿಕ ಸಾಕ್ಷರ ಅಂತ ಕರಿತೀವಿ.
ನಿವೇಶಕ್ ದೀದಿ ಇನಿಷಿಯೇಟಿವ್ ಅಷ್ಟೇ ಇದು. ಓಕೆ, ಯೂಸ್ವಲ್ ಆಗಿ ಏನು ಮಾಡ್ತಾರೆ ಇಲ್ಲಿ? ಯಂಗ್ ವುಮೆನ್ಸ್ನ ಪ್ರಮೋಟ್ ಮಾಡ್ತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ ಇಲ್ಲಿ? Woman to woman contact ಬಳಸ್ತಾರೆ ಇದರಲ್ಲಿ. ವುಮನ್ ಟು ವುಮನ್ ಕಾಂಟ್ಯಾಕ್ಟ್ ಯಾಕಂದ್ರೆ ಒಬ್ರು ವುಮನ್, ಒಬ್ರು ಮಹಿಳೆ ಇನ್ನೊಬ್ರು ಮಹಿಳೆಗೆ ಜಾಸ್ತಿ ಚೆನ್ನಾಗಿ ಕನ್ವರ್ಸೇಷನ್ ಮಾಡ್ತಾರೆ ಅಂತೇಳಿ ಇವ್ರದ್ದೊಂದು ಇಲ್ಲಿ ಏನಾದ್ರೆ ಒಂದು ನಂಬಿಕೆ ಅಷ್ಟೇ. Okay, next concept solar orbiter mission. ಈ ಸೋಲಾರ್ ಆರ್ಬಿಟರ್ ಮಿಷನ್ 2020ದಲ್ಲಿ ಲಾಂಚ್ ಮಾಡಿರ್ತಾರೆ. ಇದು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತು ನಾಸಾದು ಜಾಯಿಂಟ್ ಮಿಷನ್ ಇದು. ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತು ನಾಸಾದು ಜಾಯಿಂಟ್ ಏಜೆನ್ಸಿ ಇದು. ಓಕೆ, ಇದರದ್ದು ಉದ್ದೇಶ ಏನಾಗಿತ್ತು ಅವಾಗ ಲಾಂಚ್ ಮಾಡಿರ್ತಾರೆ? ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಸೂರ್ಯ ಮತ್ತು ಹಿಲಿಯೋಸ್ಪಿಯರ್ನ ಕ್ಲೋಸ್ ಅಪ್ ಅಂದ್ರೆ ಯೂಸಲ್ ಆಗಿ ಇದೇನಿದೆ, ಸೊ ಇದು ಕ್ಲೋಸ್ ಅಪ್ ಆಗಿ ಇದನ್ನ ಏನು ಮಾಡೋದು, ಸ್ಟಡಿ ಮಾಡೋದು ಅಷ್ಟೇ. ಓಕೆ, ಸ್ಟಡಿ ಮಾಡೋಕ್ಕೆ ಸನ್ ಸ್ಟಡಿ ಅಂದ್ರೆ ಸಾಕಿಲಿ, ಜಾಸ್ತಿ ಏನು ಕೇಳಂಗಿಲ್ಲ. ಇದಂತೂ ಬಂದೇ ಬರುತ್ತೆ. ಇದು ಏನು ಬರುತ್ತೆ? Solar flares, coronal mass ejections, okay, ಇವೆಲ್ಲ ಬರುತ್ತೆ. ಇದರಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಒಂದೇ ಇಂಪಾರ್ಟೆಂಟು, ಇದು ಯಾರು ಕೇಳ್ತಾರೆ, ಸೊ ಯಾರ್ದು ಜಾಯಿಂಟ್ ಮಿಷನ್ ಅಂತ ಕೇಳ್ತಾರೆ ಅಷ್ಟೇ ಇಲ್ಲಿ. ಓಕೆ, ನೆಕ್ಸ್ಟು ಅಬ್ಜೆಕ್ಟಿವ್ ಏನಾಗಿತ್ತು? So sun atmosphere study ಮಾಡೋಕ್ಕೆ. ಓಕೆ, ಸೊ ಇವತ್ತಿನ ತನಕನು ಪಾರ್ಕರ್ ಸೋಲಾರ್ ಪ್ರೋಬ್ ಇದೆ. ಪಾರ್ಕರ್ ಸೋಲಾರ್ ಪ್ರೋಬು ಇದು ನಾಸಾದಿದೆ. ಇದು ನಿಯರ್ಲಿ ಟಚ್ the ಸನ್ ಅಂತ ಕರೀತಾರೆ. ಸೂರ್ಯನ ಅತಿ ಸಮೀಪಕ್ಕೆ ಹೋದಂತ ಇದು ಕೃತಕ ಉಪಗ್ರಹ ಯಾವುದು? ಪಾರ್ಕರ್ ಸೋಲಾರ್ ಪ್ರೋಬ್, ಈ ಪ್ರೋಬ್. ಓಕೆ, ಇಲ್ಲಿ ನೆನಪಿರಲಿ, ಇದು ಸೋಲಾರ್ ಆರ್ಬಿಟರ್ ಮಿಷನ್ ಯಾರು ಮಾಡಿದ್ದು? ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತೆ ನಾಸಾ ಮಾಡಿದ್ದು. Okay, next concept graphite spyware. So ಇದು ಗ್ರಾಫೈಟ್ ಸ್ಪೈವೇರ್ ಇದು ಕಂಪನಿ. ಇದು ಯಾರು ಡೆವಲಪ್ ಮಾಡಿರ್ತಾರೆ? ಇದನ್ನ ಇಸ್ರೇಲ್ ಡೆವಲಪ್ ಮಾಡಿರುತ್ತೆ. ಇದು ಇಸ್ರೇಲ್, ನೆನಪಿರ್ಲಿ, ಇಸ್ರೇಲ್ ಡೆವಲಪ್ ಮಾಡಿದ್ದಾರೆ. ಮೊಬೈಲ್ ಡೇಟಾ ಕಳ್ಳತನ ಅಂತ ಕರೀತಾರೆ ಇದಕ್ಕೆ. ಸೊ ಯಾವ ಥರ ವರ್ಕ್ ಆಗುತ್ತೆ ಇದು? ಫಾರ್ ಎಕ್ಸಾಂಪಲ್, ಈಗ ನಮ್ದು ಹ್ಯಾಂಡ್ಸೆಟ್ ಇದೆ. ಸೊ ಇಲ್ಲಿ ಏನು ಮಾಡುತ್ತೆ, ಇವರು ಇದನ್ನ ಸ್ಪೈವೇರ್, ಈ ಒಂದು ಸ್ಪೈವೇರು ಸಪೋಸ್ ಇಲ್ಲಿ ಇದು ಕೊಟ್ಕೊಂಡು ಇವ್ರು ಆಪ್ರೇಟ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ. ಸೊ ಇದು ನಿಮಗೆ ಒಂದು ಮೆಸೇಜ್ ಬರುತ್ತೆ ಅಥವಾ ಏನೋ ಒಂದು ಮಿಸ್ ಕಾಲ್ ಬರುತ್ತೆ. ಸೊ ಮಿಸ್ಡ್ ಕಾಲ್ ಬರುತ್ತೆ. ಸೊ ಇವಾಗ ನೀವು ಏನು ಮಾಡ್ತೀರಿ, ಇದು ಅನ್ಅವೇರ್ ಆಗಿ ನೀವು ಇದನ್ನ ಸಪೋಸ್ ರಿಸೀವ್ ಮಾಡಿದ್ರೆ ಏನೋ ಮಾಡಿದ್ರೆ ಅದೇನಾಗುತ್ತೆ, ನಿಮ್ಮ ಇದರಲ್ಲೇ ಸೆಟ್ ಆಗಿಬಿಡುತ್ತೆ. ಅದು ಏನಾಗ್ಬಿಡುತ್ತೆ, ಇನ್ಸ್ಟಾಲ್ ಆಗಿಬಿಡುತ್ತೆ. ಅದು ನಿಮ್ಗೆ ಗೊತ್ತಿಲ್ದಂಗೆ ಇನ್ಸ್ಟಾಲ್ ಆಗಿಬಿಡುತ್ತೆ ನಿಮ್ಮ ಮೊಬೈಲಲ್ಲಿ. ಇನ್ಸ್ಟಾಲ್ ಆಗಿಬಿಟ್ಟು ನಿಮ್ಮ ಮೊಬೈಲ್ನ ಏನು ಮಾಡುತ್ತೆ, ಕಂಪ್ಲೀಟಾಗಿ ಕಂಟ್ರೋಲ್ ತೊಗೊಂಡ್ಬಿಡುತ್ತೆ. ಕಂಪ್ಲೀಟಾಗಿ ಕಂಟ್ರೋಲ್ ತೊಗೊಂಡು ಏನೇನು ಮಾಡುತ್ತೆ, ಇಲ್ಲಿ ಇವರು ಆಪ್ರೇಟ್ ಮಾಡ್ತಿದ್ದಾರೆ. ಈ ಸ್ಪೈವೇರು, ಗ್ರಾಫೈಟ್ ಸ್ಪೈವೇರ್ ಏನು ಆಪ್ರೇಟ್ ಮಾಡ್ತಿರ್ತಾರೆ, ಇವ್ರಿಗೆಲ್ಲಾನು for example photo, message, location ಇದೆಲ್ಲಾನು ಇವ್ರಿಗೆ ಏನು ಮಾಡುತ್ತೆ, ಇವ್ರಿಗೆಲ್ಲಾನು ಇದೆಲ್ಲಾನು ಇವ್ರಿಗೆ ಕಳ್ಸುತ್ತೆ ಇದು. ಓಕೆ, ಇವನ್ ನೀವು ಯಾರ ಜೊತೆ ಸಪೋಸ್ ನಿಮ್ಗೆ ಇಲ್ಲಿ ಒಂದು ಕಾಲ್ ಬಂದಿದೆ, ನೀವು ಮಾತಾಡ್ತಿದ್ದೀರಾ, ಓಕೆ, ಇದನ್ನೇನು ಮಾಡುತ್ತೆ, ರೆಕಾರ್ಡ್ ಮಾಡುತ್ತೆ. ಇದು ರೆಕಾರ್ಡಿಂಗ್ ಮಾಡುತ್ತೆ. ರೆಕಾರ್ಡಿಂಗ್ ಮಾಡಿಬಿಟ್ಟು ಇವ್ರಿಗೆ ಸೆಂಡ್ ಮಾಡ್ತಾ ಇರುತ್ತೆ. ಸೊ ಇವ್ರು ನೀವು ಏನೇನು ಮಾಡ್ತೀರಾ, ಏನೇನು ಮಾತಾಡ್ತೀರಾ ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಓಕೆ, ಈಗ ಮೊಬೈಲಲ್ಲಿ ರೆಕಾರ್ಡಿಂಗ್ ಆಪ್ಷನ್ ಇರುತ್ತೆ, ಅದನ್ನ ಇದು ಏನು ಮಾಡುತ್ತೆ, ಈ ಒಂದು ಸ್ಪೈವೇರು ಎನೇಬಲ್ ಮಾಡುತ್ತೆ. ಅದು ಎನೇಬಲ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಕೇಳಿಸ್ಕೊತಾ ಇರ್ತಾರೆ ಅವರು. ಅದು ಇದು ಏನು ಮಾಡಿದ್ರು ನಿಮ್ಗೆ ಏನು ಗೊತ್ತಾಗೋದಿಲ್ಲ. ಇದನ್ನ ಯಾರು ಡೆವಲಪ್ ಮಾಡಿದ್ದಾರೆ? ಇಸ್ರೇಲ್.
ಇಸ್ರೇಲ್ ಡೆವಲಪ್ ಮಾಡಿ, ಸೊ ಇಲ್ಲಿ ಇರ್ತಕ್ಕಂಥದ್ದು ಅದ್ರ ಸುತ್ತಮುತ್ತ ಇರ್ತಕ್ಕಂಥ ದೇಶಗಳ ಮಾಡಿ ಈ ಥರ ಮಾಡಿ ಏನು ಮಾಡ್ತಿರತ್ತೆ, ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ ಇಸ್ರೇಲ್. ಓಕೆ, ನಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಏನು, ಗ್ರಾಫೈಟ್ ಸ್ಪೈವರ್ ಯಾವ ಥರ ವರ್ಕ್ ಆಗುತ್ತೆ, ಓಕೆ, ಇದೇನು ಮಾಡುತ್ತೆ, ಏನೇನು ಮಾಡುತ್ತೆ, ಇದು ಕೆಪಬಿಲಿಟಿ ಏನು, ಮಲಿಸಿಯಸ್ ಸಾಫ್ಟ್ವೇರ್, ಇದು ಸಾಫ್ಟ್ವೇರ್ ಮಲಿಸಿಯಸ್ ಅಂತಂದ್ರೆ ನೋಡಿದ್ವಿ ನಾವು, ಡೇಟಾ ಕಳ್ಳತನ ಮಾಡೋದು. ಓಕೆ, ಮಲಿಸಿಯಸ್. ನೆಕ್ಸ್ಟ್ ಕಂಗಾವಲವಾಗಿ ದುರುದೋಷ ಸಾಫ್ಟ್ವೇರ್ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಟೈಪ್ಸ್ ಆಫ್ ನಾವು ಇಲ್ಲಿ ಕೆಲವೊಂದಿಷ್ಟು ನೋಡ್ತೀವಿ. ಆಡ್ವೇರ್ ಬರುತ್ತೆ, ಇನ್ಫೋ ಸ್ಟೀಲರ್ ಬರುತ್ತೆ, ಇನ್ಫೋ ಸ್ಟೀಲರ್ ಇನ್ಫಾರ್ಮೇಷನ್ ಸ್ಟೀಲ್ ಮಾಡೋದು, ಕೀ ಲಾಗರ್ ಬರುತ್ತೆ, ಓಕೆ, ಸಿಸ್ಟಮ್ ಮಾನಿಟರು, ಇವೆಲ್ಲ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ನಮ್ಗೇನು ಬರ್ತವೆ, ಮಲಿಸಿಯಸ್ ಸಾಫ್ಟ್ವೇರ್ಸ್ ಬರ್ತವೆ. Okay, so next global peace index. Global peace index ಯಾರು ರಿಲೀಸ್ ಮಾಡ್ತಾರೆ? Institute of for Economics and Peace. ಇದು ಏನು ಮಾಡುತ್ತೆ, ರಿಲೀಸ್ ಮಾಡುತ್ತೆ. 163 ಕಂಟ್ರೀಸ್ನ ಏನು ಮಾಡುತ್ತೆ, ಇಲ್ಲಿ ರ್ಯಾಂಕಿಂಗ್ ಮಾಡುತ್ತೆ. Institute for Economics and Peace global peace ಇಂಡೆಕ್ಸ್ನ release ಮಾಡುತ್ತೆ. ಈ 2025 ರಿಲೀಸ್ ಮಾಡಿದೆ. 163 ದೇಶಗಳಿಗೆ ಏನು ಮಾಡುತ್ತೆ, ಇದು ರ್ಯಾಂಕಿಂಗ್ ಕೊಡುತ್ತೆ. ಹಾಗಾದರೆ 2025ರಲ್ಲಿ ಅತ್ಯಂತ ಪೀಸ್ಫುಲ್ ಆಗಿರತಕ್ಕಂಥ ದೇಶ ಯಾವುದು? ಐಸ್ಲ್ಯಾಂಡು. ಫಸ್ಟ್ ಟೈಮು ನಾವೇನು ನೋಡ್ತೀವಿ, ರಷ್ಯಾ ನೋಡ್ತೀವಿ. ಲೀಸ್ಟ್ ಪೀಸ್ಫುಲ್ ಕಂಟ್ರಿಯಾಗಿ ಯಾವುದನ್ನು ನೋಡ್ತೀವಿ? ಲೀಸ್ಟ್ ಪೀಸ್ಫುಲ್ ಕಂಟ್ರಿ ರಷ್ಯಾ ನೋಡ್ತೀವಿ. ಓಕೆ, ನೆಕ್ಸ್ಟ್ ಭಾರತದ ರ್ಯಾಂಕ್ ನೋಡ್ತೀವಿ ನಾವು, 115 ಇದೆ. ಓಕೆ, ಭಾರತ ರ್ಯಾಂಕಿಂಗ್ ಎಷ್ಟಿದೆ? 115 ಇದೆ. ಓಕೆ, ನಾವು ಇಲ್ಲಿ ಯಾವ ಆಧಾರ ಮ್ಯಾಗ ಇದನ್ನು ಮಾಡ್ತಾರೆ? ಓಕೆ, ಸೊ ಯಾವ ಆಧಾರ ಮೇಲೆ ಮಾಡಿರ್ತಾರೆ ಇದನ್ನ? International Institute for Economics and Peace. Suppose ಇಲ್ಲಿ ಯಾವುದಾದ್ರೂ ದೇಶ, ಸೊ ಯಾವುದಾದ್ರೂ ಕಂಟ್ರಿ ಇಲ್ಲಿ ವಾರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ರೆ ಇದನ್ನ ಲೀಸ್ಟ್ ಪೀಸ್ಫುಲ್ ಅಂತ ಡಿಕ್ಲೇರ್ ಮಾಡಿಬಿಡ್ತಾರೆ, ಲೀಸ್ಟ್ ಪೀಸ್ಫುಲ್ ಅಂತ ಡಿಕ್ಲೇರ್ ಮಾಡ್ತಾರೆ. ಓಕೆ, ನಮ್ಗೆ ಇಲ್ಲಿ ಸೌತ್ ಏಷ್ಯಾ ಇದೆ. ಸೌತ್ ಏಷ್ಯಾ ಏನು ಸೆಕೆಂಡ್ ಲೀಸ್ಟ್ ಪೀಸ್ಫುಲ್ ರೀಸನ್ ಅಂತ ಕೊಟ್ಟಿದ್ದಾರೆ. ಸೆಕೆಂಡ್ ಲೀಸ್ಟ್ ಪೀಸ್ಫುಲ್ ರೀಸನ್ ಅಂತಂದ್ರೆ ನೆಕ್ಸ್ಟ್ ಫಸ್ಟ್ ಯಾವುದು ಅಂತಂದ್ರೆ ಈ ಒಂದು ರೀಸನ್ ಬರುತ್ತೆ. ಯಾವ ರೀಸನ್ ಇದು? ನಾರ್ತ್ ಆಫ್ರಿಕಾ ಬರುತ್ತೆ, ಮಿಡಲ್ ಈಸ್ಟ್ ಬರುತ್ತೆ. ಮಿಡಲ್ ಈಸ್ಟ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಮಧ್ಯ ಏಷ್ಯಾ ಬರುತ್ತೆ, ಮಧ್ಯ ಏಷ್ಯಾ. ಓಕೆ, ಇದು ಫಸ್ಟ್ ನಂಬರ್ 1 ಲೀಸ್ಟ್ ಪೀಸ್ಫುಲ್, ಇದು least peaceful. Okay, least peaceful first time ರಷ್ಯಾನ list peaceful ಕಂಟ್ರಿಯಾಗಿ declare ಮಾಡಿದ್ದಾರೆ. ಇದರಲ್ಲಿ ಇಂಪಾರ್ಟೆಂಟ್ ಏನು, ಫಸ್ಟ್ ಯಾವ್ದಿದೆ, ಇಂಡಿಯಾದ ರ್ಯಾಂಕಿಂಗ್ ಇದೆ, ಇಂಡಿಯಾದ ರ್ಯಾಂಕಿಂಗ್ ಎಷ್ಟಿದೆ. ನೆಕ್ಸ್ಟು ಯಾವುದು ಅತಿ ಏನು ಲೀಸ್ಟ್ ಪೀಸ್ಫುಲ್ ಯಾವುದಿದೆ. ಓಕೆ, ಅಷ್ಟೇ. ನೆಕ್ಸ್ಟು ಕರ್ಮ ಪೂಜಾ ಅಂತ ಬರ್ತದೆ. ಕರ್ಮ ಪೂಜಾ ಇದೊಂದು ಹಾರ್ವೆಸ್ಟ್ ಫೆಸ್ಟಿವಲ್, ಇದು ಹಾರ್ವೆಸ್ಟ್ ಫೆಸ್ಟಿವಲ್. ಓಕೆ, ಮೇನ್ಲಿ ಎಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ? ಜಾರ್ಖಂಡ್ ನೋಡ್ತೀವಿ, ಬಿಹಾರ್ ನೋಡ್ತೀವಿ, ಈ ಒಂದು ಸ್ಟೇಟ್ಗಳಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ.
ಸೊ ಇದೇನಂತಂದ್ರೆ ಇಲ್ಲಿ ಮರನ ಪೂಜೆ ಮಾಡ್ತಾರೆ. ಮರ, ಕರಂ ಮರ ಅಂತ ಹೇಳಿ ಬರುತ್ತೆ, ಇದನ್ನ ಪೂಜೆ ಮಾಡ್ತಾರೆ. ಎದಕ್ಕೋಸ್ಕರ ಅಂತಂದ್ರೆ ಫಲವತ್ತತೆ ಮತ್ತೆ ಸಮೃದ್ಧಿಗೋಸ್ಕರ ಇದನ್ನ ಪೂಜೆ ಮಾಡ್ತಾರೆ. ಯೂಸಲಿ ಏಳು ಜನ ಮಹಿಳೆಯರು ಇದನ್ನ ಪೂಜೆ ಮಾಡ್ತಾರೆ. ಏಳು ಧಾನ್ಯಗಳನ್ನ ಇಲ್ಲಿ ಏನ್ ಮಾಡ್ತಾರೆ, ಸೋ ಮಾಡ್ತಾರೆ, ಅಂದ್ರೆ ಬಿತ್ತುತ್ತಾರೆ. Okay, so harvest festival for ಎದಕ್ಕೋಸ್ಕರ ಮಾಡ್ತಾರೆ? ಫರ್ಟಿಲಿಟಿ, ಫಲವತ್ತತೆಗೆ ಮಾಡ್ತಾರೆ, ಸಮೃದ್ಧಿಗೋಸ್ಕರ ಮಾಡ್ತಾರೆ, ಪ್ರಾಸ್ಪರಿಟಿಗೋಸ್ಕರ ಮಾಡ್ತಾರೆ. ಓಕೆ, ಸೊ ಟ್ರೈಬ್ಸ್ ನೋಡ್ತೀವಿ, ಇದು ಇನ್ವಾಲ್ವ್ ಆಗಿರೋದನ್ನ ಮುಂಡಾ ಟ್ರೈಬ್ಸ್ ನೋಡ್ತೀವಿ, ಬೈಗಾ ಟ್ರೈಬ್ಸ್ ನೋಡ್ತೀವಿ, ಸಂತಾಲ್ ಟ್ರೈಬ್ಸ್ ನೋಡ್ತೀವಿ. ಇಂಪಾರ್ಟೆಂಟ್ ಟ್ರೈಬ್ಸ್ನ ಅಷ್ಟೇ ಹೇಳ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. Okay, we discuss most important current affairs from 2 days current ನ್ಯೂಸಲ್ಲಿ ಇದ್ದತಕ್ಕಂಥದ್ದು discuss ಮಾಡಿದ್ವಿ. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಶಾರ್ಟ್ ನ್ಯೂಸ್ ಕೂಡ ನಾವು ಇಲ್ಲಿ ಏನು ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ. Okay, thank you for watching. Will see you in next session.